ಸ್ವಾಮಿ ಅಣ್ಣ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದಾರೆ ನಿಜಕ್ಕೂ ಸಡನ್ ಆಗಿ ನೋಡ್ರೆ ಇದು ಪ್ರಶಾಂತ್ ಏನ ಅಂತ ಕಂಡು ಹಿಡಿಯೋಕೆ ಆಗಲ್ಲ ಆ ರೀತಿಯ ಒಂದು ಚೇಂಜ್ ಓವರ್ ಲವ್ಲಿ ಓ ಟು ಯು ಥ್ಯಾಂಕ್ ಯು ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು ರೋಜಿ ಏನ್ ಇವತ್ತು ಈ ಚಿತ್ರದ ನನ್ನ ಪೋಸ್ಟರ್ ಲಾಂಚ್ ಮಾಡ್ತಿದ್ದಾರೆ ಬಹಳ ಖುಷಿ ಇದೆ ಬಹಳ ವಿಭಿನ್ನವಾಗಿ ಮೂಡು ಬರ್ತಾ ಇರೋ ಒಂದು ಚಿತ್ರ ಗುರು ಸಾರ್ ಆಲ್ರೆಡಿ ಹೇಳಿ ಹೇಳ್ಬಿಟ್ಟಿದ್ದಾರೆ ತುಂಬಾ ಎಲ್ಲಾ ಆ ಪ್ರೊಡ್ಯೂಸರು ಯಾವ್ದಕ್ಕೂ ಕಡಿಮೆ ಮಾಡದೇರ ಒಂದಕ್ಕೆ ನಾಲ್ಕು ಕೊಟ್ಟು ಸಿನಿಮಾನ ತುಂಬಾ ಚೆನ್ನಾಗಿ ಬರೋದಿಕ್ಕೆ ಏನೇನೆಲ್ಲ ಬೇಕೋ ಅದರ ಎಲ್ಲ ಪ್ರಯತ್ನಗಳನ್ನ ಮತ್ತೆ ಅಧೂರಿತನವಾಗಿ ಸಿನಿಮಾ ಮೂಡ್ ಬರ್ತಾ ಇದೆ ಅದ್ರ ಜೊತೆಗೆ ನಿರ್ದೇಶಕರು ಹೆಸರಲ್ಲಿ ಮಾತ್ರ ಶೂನ್ಯ ತಲೆ ತುಂಬಾ ಬರ್ತಿ ಇದೆ ಆ ಬಹಳ ಏನು ಏನೋ ಒಂದು ಆ ಒಳಗಡೆ ತುಡತಾ ಇದೆ ಬೇರೆ ಏನೋ ಮಾಡಬೇಕು ಅನ್ನೋ ಒಂದು ತುಡತಾ ಇದೆಯಲ್ಲ ಸೊ ಅದು ಖುಷಿ ಕೊಡುತ್ತೆ ನನಗೆ ಏನಿವತ್ತು ನೀವು ಪೋಸ್ಟ್ ನೋಡ್ತಾ ಇದ್ದೀರಿ ಅದರ ಎಲ್ಲಾ ಕ್ರೆಡಿಟ್ಸ್ ಡೈರೆಕ್ಟರ್ದು ಯಾಕಂದ್ರೆ ಅಷ್ಟು ಚೆನ್ನಾಗಿ ಕುತ್ಕೊಂಡು ಇಲ್ಲ ಇದು ಹಿಂಗೆ ಬೇಕು ಹೀಗೆ ಬೇಕು ಅಂತೇಳಿ ಸಣ್ಣ ಸಣ್ಣ ಮೈನೋಟ್ಸ್ ಪಾಯಿಂಟ್ಸ್ ಕೂತ್ಕೊಂಡು ವರ್ಕ್ ಮಾಡ್ತಾರೆ ಖುಷಿ ಖುಷಿ ಆಗುತ್ತೆ ಥ್ಯಾಂಕ್ ಯು ಡೈರೆಕ್ಟ್ರೆ ನಾನೇನು ಮಾಡಲ್ಲ ಡೈರೆಕ್ಟರ್ ಎಲ್ಲ ಮಾಡಿಸ್ತಾ ವಿಭಿನ್ನವಾದ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ ಯೋಗಿ ಯೋಗಿದು ಇದು ಸಿನಿಮಾ ಜೊತೆಗೆ ಶ್ರೀನಗರ ಕಿಟ್ಟಿಯವರಿದ್ದಾರೆ ನಾನೀನಿ ಸ್ಯಾಂಡಿ ಮಾಸ್ಟರ್ ಇದಾರೆ ಯೋಗಿ ನಾನು ಒಂದೇ ಏರಿಯಾದಲ್ಲಿ ಬೆಳೆದಂತವ್ರು ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ಬೇಕು ಅನ್ನೋ ಬಹಳ ದಿನಸ ಕನ್ಸಿತ್ತು ನಮ್ಮ ನಿರ್ಮಾಪಕರಿಂದ ಅದು ಈಡೇರಂಗ ಆಗಿದೆ ಅಣ್ಣ

ಅದು ಬೇರೆ ಯಾವ್ದೋ ಒಂದು ಇದಕ್ಕೆ ಅಂತೇಳಿ ಆ ಇದ್ರಲ್ಲಿ ಇದ್ದೆ ನೀವು ಲಾಸ್ಟ್ ಟೈಮ್ ನೋಡಿದಾಗ ಡೈರೆಕ್ಟ್ ಇಲ್ಲ ನಾನು ಇದನ್ನ ಬೇರೆ ಏನೋ ಮಾಡ್ತೀನಿ ಅಂತೇಳಿ ಏನು ಸ್ವಾಮಿ ಅಣ್ಣನ್ನ ರೆಡಿ ಮಾಡಿದ್ದಾರೆ ಒಂದು ಕಮ್ ಬ್ಯಾಕ್ ಅಂತ ಏನಂತೀವಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಬ್ಯಾಕ್ ಕಂಬ ಬ್ಯಾಕ್ ಆಗ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತಣ ಸೊ ಹಾಗೆ ನನಗೂ ಒಂದು ತುಡತಾ ಇತ್ತು ಒಂದೊಳ್ಳೆ ಕಂಟೆಂಟ್ ಸಿಗ್ಬೇಕು ಅಂತೇಳಿ ಡೈರೆಕ್ಟ್ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡಿಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರೊಡ್ಯೂಸರ್ ಅಷ್ಟೇ ಹಣ ಅದ್ರ ಜೊತೆಗೆ ಅವರು ಅಷ್ಟು ಸಹಕಾರ ಕೊಟ್ಟು ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ ತುಂಬಾ ಚೆನ್ನಾಗಿ ಆಗ್ತಿದೆ ಎಸ್ಪೆಷಲಿ ಗುರು ಸರ್ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡ್ತಿದ್ದೀನಿ ನಾನು ಅದನ್ನ ಇನ್ನೊಂದಷ್ಟು ಖುಷಿ ಜಾಸ್ತಿ ಮಾಡಿದೆ ಅಣ್ಣ ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ಇರ್ತೀನಿ ಅಣ್ಣ ಸಬ್ಜೆಕ್ಟ್ ಅಣ್ಣ ಒಂದಷ್ಟು ಪ್ರಿಕಾಷನ್ಗಳ ಜೊತೆಗೆ ವರ್ಕ್ ಮಾಡ್ತಿದ್ದೆ ಒಂದಷ್ಟು ಸಿನಿಮಾಗಳನ್ನ ಕತೆಗಳನ್ನ ಕೇಳಿ ಸಾಕಷ್ಟು ಸಿನಿಮಾಗಳನ್ನ ಬಿಟ್ಟೆ ನಾನೇನೆ ಹೇಳದ್ನಲ್ಲ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡೋ ಒಂದು ಹಂಬಲ ಇತ್ತು ಸೊ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತೇನೆ ಬ್ಯಾಕ್ ಟು ಬ್ಯಾಕ್ ಸಿನ್ಮಾಗಳ ಕೆಲಸ ನಡೀತಾ ಇದೆ ಈ ಸಿನಿಮಾ ಮೂಲಕ ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು ಅಣ್ಣ ನಾನು ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಅಂತದ್ರಲ್ಲಿ ಬಹಳ ಸಮಯ ತಗೊಂಡೆ ನನಗೆ ಏನು ನಾನು ಒಂದು ಒಂದೊಳ್ಳೆ ಪಾತ್ರಗಳನ್ನ ಮಾಡ್ಬೇಕು ಅಂತೇಳಿ ಅಂತ ಪಾತ್ರಗಳು ಒಂದಷ್ಟು ಕತೆ ಕೇಳಿದಾಗ ನಂಗೆ ಅನ್ಸಿರ್ಲಿಲ್ಲ ಬಟ್ ಶೂನ್ಯ ಬಂದ್ ಕತೆ ಹೇಳದಾಗಣ ಅದೇ ಗುರು ಸರ್ ಹೇಗೆ ಅವರು ಒಂದು ಅವರು ಮೇಕಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ತಂದು ತೋರಿಸಿ ಸರ್ ನಾನು ಹೀಗೇ ಮಾಡ್ತೀನಿ ನಾನು ಹೀಗೆ ಅನ್ಕೊಂಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಣ್ಣ ಅದು ಇವತ್ತು ಇಲ್ಲಿವರೆಗೂ ಥ್ಯಾಂಕ್ ಯು ಅಣ್ಣ 아도 하래락 <laughs> <laughs>